ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ರಣರೋಚಕ ತಂತ್ರ. ಸಿಎಂ ಆಗಲು ಡಿಕೆ ಶಿವಕುಮಾರ್ ರಿಂದ ಸರ್ವತಂತ್ರ ಪ್ರಯತ್ನ. ಅನುದಾನವನ್ನ ಕೊಟ್ಟು ಶಾಸಕರನ್ನ ಸೆಳೆಯಲು ಡಿಕೆಶಿ ಯುದ್ಧ ತಂತ್ರ. ಉತ್ತರ ಕರ್ನಾಟಕ ಭಾಗದ ಶಾಸಕರ ಜೊತೆ ಡಿಸಿಎಂ ಮೀಟಿಂಗ್. ನೀರಾವರಿ ಯೋಜನೆಯ ವ್ಯಾಪ್ತಿಯ ಶಾಸಕರ ಜೊತೆ ಡಿಕೆಶಿ ಸಭೆ. ಕರ್ನಾಟಕ ನೀರಾವರಿ ನಿಗಮದ ವ್ಯಾಪ್ತಿಯ ಶಾಸಕರ ಜೊತೆ ಸಭೆಯನ್ನ ನಡೆಸಿದ್ದಾರೆ. ಹದಿನೈದು ಜನ ಕಾಂಗ್ರೆಸ್ ಶಾಸಕರ ಜೊತೆಗೆ ಸಭೆಯನ್ನ ನಡೆಸಿರೋ ಡಿಕೆ ಶಿವಕುಮಾರ್. ಜಲಸಂಪನ್ಮೂಲ ಇಲಾಖೆಯಿಂದಲೂ ಶಾಸಕರಿಗೆ ಅನುದಾನ. ಶಾಸಕರಿಗೆ ಐವತ್ತು ಕೋಟಿ ಅನುದಾನ ಘೋಷಣೆ ಮಾಡಿದ್ದಾರೆ ಡಿಸಿಎಂ. ರುದ್ರಪ್ಪ ಲಮಾಣಿ, ಶಿವಣ್ಣ, ಅಶೋಕ್ ಪಟ್ಟಣ್, ಇನ್ನು ವಿನಯ್ ಕುಲಕರ್ಣಿ, ಯುಬಿ ಬಣಕಾರ್ ಮತ್ತು ಪ್ರಕಾಶ್ ಕೋಳಿವಾಡ್ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. ಜಲಸಂಪನ್ಮೂಲ ಇಲಾಖೆಯಿಂದ ಅನುದಾನ ನೀಡೋದಾಗಿ ಡಿಕೆಶಿ ಭರವಸೆಯನ್ನ ಕೊಟ್ಟಿದ್ದಾರೆ. ಅನುದಾನವನ್ನ ಕೊಟ್ಟು ವಿಶ್ವಾಸ ಗಳಿಸುವ ಪ್ರಯತ್ನಕ್ಕೆ ಡಿಕೆಶಿ ಮುನ್ನುಡಿಯನ್ನ ಬರೆದಿದ್ದಾರೆ. ಸಿಎಂ ಆದ್ರೆ ಬೆಂಬಲಕ್ಕೆ ನಿಲ್ಲಲು ಡಿಕೆಶಿಯಿಂದ ಸರ್ವತಂತ್ರ ಪ್ರಯತ್ನ ಆಗ್ತಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ, ಸಿಎಂ ಕುರ್ಚಿಯ ಕಾಳಗ, ಇನ್ನು ಡಿನ್ನರ್ ಪಾಲಿಟಿಕ್ಸ್ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಗ್ತಿತ್ತು. ಆದ್ರೆ ಹೈಕಮಾಂಡ್ ನಾಯಕರ ಖಡಕ್ ಸೂಚನೆಯ ಮೇರೆಗೆ ಎಲ್ಲವೂ ಕೂಡ ಸ್ವಲ್ಪ ಸೈಲೆಂಟ್ ಆಗಿದೆ. ಇದರ ನಡುವೆ DCM D K Shivakumar ಅವರೀಗ ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ಒಂದು ರಣರೋಚಕ ತಂತ್ರಕ್ಕೆ ಮುನ್ನುಡಿಯನ್ನ ಬರೀತಿದ್ದಾರೆ. ಸಿಎಂ ಆಗಲು ಡಿಕೆ ಶಿವಕುಮಾರ್ ಅವರಿಂದ ಸರ್ವತಂತ್ರ ಪ್ರಯತ್ನಗಳಾಗ್ತಿದೆ. ಇನ್ನು ಇತ್ತೀಚೆಗಷ್ಟೇ ಬಹಳ ಸದ್ದು ಮಾಡ್ತಾ ಇತ್ತು ಬೆಳಗಾವಿಯ ರಾಜಕೀಯದಲ್ಲಿ DCM D K Shivakumar ಅವರು ಹಸ್ತಕ್ಷೇಪವನ್ನ ಮಾಡ್ತಿದ್ದಾರೆ ಅನ್ನೋದಾಗಿ ಸತೀಶ್ ಜಾರಕಿಹೊಳಿ ಅವರು ನೆಗೆ ನೆಗೆ ಕೆಂಡ ಆಗಿದ್ರು. ಸಿಎಂ ಕುರ್ಚಿ ಬದಲಾವಣೆಯ ವಿಚಾರವಾಗಿ ಕಾಂಗ್ರೆಸ್ನಲ್ಲಿ ಆಂತರಿಕ ಕಲಹಗಳು ನಡೀತಾನೇ ಇರುತ್ತೆ. ಇದರ ಮುಂದುವರೆದ ಭಾಗ ಎನ್ನುವಂತೆ ಅನುದಾನವನ್ನ ಕೊಟ್ಟು ಶಾಸಕರನ್ನ ಸೆಳೆಯೋದಕ್ಕೆ ಡಿಕೆಶಿ ಒಂದು ಯುದ್ಧ ತಂತ್ರವನ್ನ ಮಾಡಿದ್ದಾರೆ. ಅದು ಉತ್ತರ ಕರ್ನಾಟಕ ಭಾಗದ ಶಾಸಕರ ಜೊತೆ ಡಿಸಿಎಂ ಮೀಟಿಂಗ್, ನೀರಾವರಿ ಯೋಜನೆ ವ್ಯಾಪ್ತಿಯ ಶಾಸಕರ ಜೊತೆ ಸಭೆಯನ್ನು ನಡೆಸಿದ್ದಾರೆ.
ಕರ್ನಾಟಕ ನೀರಾವರಿ ನಿಗಮದ ವ್ಯಾಪ್ತಿಯಲ್ಲಿ ಬರುವಂತಹ ಶಾಸಕರ ಜೊತೆ ಹದಿನೈದು ಜನ ಕಾಂಗ್ರೆಸ್ನ ಶಾಸಕರ ಜೊತೆ ಸಭೆಯನ್ನ ನಡೆಸಿರುವಂತಹ ಡಿಕೆಶಿ ಜಲಸಂಪನ್ಮೂಲ ಇಲಾಖೆಯಿಂದಲೂ ಕೂಡ ಶಾಸಕರಿಗೆ ಅನುದಾನ ಕೊಡುವಂತಹ ವಿಚಾರ ನೋಡಿ, ಶಾಸಕರಿಗೆ ಐವತ್ತು ಕೋಟಿ ಅನುದಾನ ಘೋಷಣೆಯನ್ನ ಮಾಡಿದ್ದಾರೆ. ರುದ್ರಪ್ಪ ಲಮಾಣಿ, ಶಿವಣ್ಣ, ಅಶೋಕ್ ಪಟ್ಟಣ್, ಇನ್ನು ವಿನಯ್ ಕುಲಕರ್ಣಿ ಸೇರಿ ಯುಬಿ ಬಣಕಾರ್ ಮತ್ತು ಪ್ರಕಾಶ್ ಕೋಳಿವಾಡ ಸೇರಿದಂತೆ ಹಲವರು ಮೀಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ. ಜಲಸಂಪನ್ಮೂಲ ಇಲಾಖೆಯಿಂದ ಅನುದಾನ ನೀಡೋದಾಗಿ DCM dk shivakumar ಅವರು ಭರವಸೆಯನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ಸಿನ ಶಾಸಕರಿಗೆ. ಈ ಮೂಲಕ ಅಂದ್ರೆ ಅನುದಾನವನ್ನ ಕೊಟ್ಟು ವಿಶ್ವಾಸ ಗಳಿಸುವಂತ ಪ್ರಯತ್ನಕ್ಕೆ dk shivakumar ಈಗ ಮುಂದಾಗಿಬಿಟ್ಟಿದ್ದಾರೆ. ಅಂದ್ರೆ ಸಿಎಂ ಆದ್ರೆ ಬೆಂಬಲಕ್ಕೆ ಈ ಎಲ್ಲ ಶಾಸಕರು ನಿಲ್ಲುತ್ತಾರೆ ಅನ್ನುವ ಮೂಲಕವಾಗಿಯೇ ಒಂದು ಸರ್ವತಂತ್ರ ಪ್ರಯತ್ನಕ್ಕೆ dk shivakumar ಅವರು ಮುಂದಾಗಿದ್ದಾರೆ.